ಪಾಕಿಸ್ತಾನ ವಿರುದ್ಧದ ಗೆಲುವಿನ ಸಂಭ್ರಮ ಇನ್ನೂ ಮುಗಿದಿಲ್ಲ. ಗಲ್ಲಿ ಗಲ್ಲಿಯಲ್ಲಿ ಸಂಭ್ರಮ ಜೋರಾಗುತ್ತಿದೆ. ಪಾಕಿಸ್ತಾನ ತಂಡವನ್ನ ಭಾರತ ನಿರಾಯಾಸವಾಗಿ ಬಗ್ಗು ಬಡಿದಿದೆ. ಈ ಮೂಲಕ ಚಾಂಪಿಯನ್ಸ್ ಟ್ರೋಫಿ ಟೂರ್ನಿಯಲ್ಲಿ ಸೆಮಿಫೈನಲ್ ಸ್ಥಾನ ಖಚಿತಪಡಿಸಿಕೊಂಡಿದೆ. ಈ ಪಂದ್ಯದಲ್ಲಿ hardik pandya ಬೌಲಿಂಗ್ನಲ್ಲಿ ಮಿಂಚಿದ್ದಾರೆ, ಬ್ಯಾಟಿಂಗ್ನಲ್ಲಿ ಎಡವಿದ್ದಾರೆ. ಪಾಕಿಸ್ತಾನ ವಿರುದ್ಧ hardik pandya ದುಬಾರಿ ವಾಚ್ ಕಟ್ಟಿ ಆಡಿದ್ದರು. ಇದರ ಬೆಲೆ ಪಾಕಿಸ್ತಾನ ಇಡೀ ತಂಡದ ವೇತನಕ್ಕಿಂತ ದುಬಾರಿಯಾಗಿದೆ. ಹೌದು, ಪಾಕಿಸ್ತಾನ ವಿರುದ್ಧದ ಪಂದ್ಯದಲ್ಲಿ Hardik Pandya Richard Mille branded watch ಕಟ್ಟಿ ಕಣಕ್ಕಿಳಿದಿದ್ರು. ರಿಚರ್ಡ್ ಮಿಲೆ ವಾಚ್ನಲ್ಲಿ ಹಲವು ಮಾದರಿಗಳಿವೆ. ಈ ಪೈಕಿ hardik pandya ಕಟ್ಟಿದ್ದು ಲಿಮಿಟೆಡ್ ಎಡಿಷನ್ ವಾಚ್. ಇದು ವಿಶ್ವದಲ್ಲೇ ಕೇವಲ ಐವತ್ತು ವಾಚ್ ಮಾತ್ರ ಉತ್ಪಾದನೆ ಮಾಡಲಾಗಿದೆ. ಹೌದು, Hardik Pandya Richard Mille calibre C R M A seven watch ಕಟ್ಟಿ ಕಣಕ್ಕಿಳಿದಿದ್ರು. ಇದರ ಬೆಲೆ ಬರೋಬ್ಬರಿ ಎರಡು ಪಾಯಿಂಟ್ ಐದು ಒಂಬತ್ತು ಕೋಟಿ ರೂಪಾಯಿ. hardik pandya ಕೈಗೆ ಕಟ್ಟಿದ ವಾಚ್ ಬೆಲೆ ಪಾಕಿಸ್ತಾನದ ಇಡೀ ತಂಡ ವೇತನಕ್ಕಿಂತ ದುಬಾರಿಯಾಗಿದೆ. ಪಾಕಿಸ್ತಾನದ ಎ ಗ್ರೇಡ್ ಆಟಗಾರನ ತಿಂಗಳ ವೇತನ ನಾಲ್ಕು ಪಾಯಿಂಟ್ ಐದು ಮಿಲಿಯನ್ ಪಾಕಿಸ್ತಾನ ರೂಪಾಯಿ. ಇದು ಭಾರತೀಯ ರೂಪಾಯಿಗಳಲ್ಲಿ ಹೇಳೋದಾದ್ರೆ ಹದಿಮೂರು ಪಾಯಿಂಟ್ ಒಂಬತ್ತು ಐದು ಲಕ್ಷ ರೂಪಾಯಿ. ಪಾಕಿಸ್ತಾನದ ತಂಡದಲ್ಲಿರುವ ಬಾಬರ್ ಅಜಮ್, ಶಾಹೀನ್ ಅಫ್ರಿದಿ ಹಾಗೂ ಮೊಹಮ್ಮದ್ ರಿಜ್ವಾನ್ ಮಾತ್ರ ಎ ಗ್ರೇಡ್ ಆಟಗಾರರಾಗಿದ್ದಾರೆ. ಇನ್ನು ಬಿ ಗ್ರೇಡ್ ಆಟಗಾರರ ತಿಂಗಳ ವೇತನ ನಾಲ್ಕು ಪಾಯಿಂಟ್ ಆರು ನಾಲ್ಕು ಲಕ್ಷ ರೂಪಾಯಿ. ಹೀಗಾಗಿ ಪಾಕಿಸ್ತಾನದ ತಂಡದ ಹನ್ನೊಂದು ಆಟಗಾರರ ವೇತನಕ್ಕಿಂತ ದುಬಾರಿ ವಾಚ್ ಕಟ್ಟಿ hardik pandya ಪಂದ್ಯ ಆಡಿದ್ದಾರೆ. ಎರಡು ಪಾಯಿಂಟ್ ಐದು ಒಂಬತ್ತು ಕೋಟಿ ರೂಪಾಯಿ ಮೌಲ್ಯದ ರಿಚರ್ಡ್ ಮಿಲೆ ವಾಚ್ ಕಟ್ಟಿ ಬ್ಯಾಟಿಂಗ್ ಮಾಡಿದ hardik pandya ಕೇವಲ ಎಂಟು ರನ್ ಸಿಡಿಸಿ ನಿರಾಸೆ ಮೂಡಿಸಿದ್ರು. ಆದರೆ ಇದಕ್ಕೂ ಮೊದಲು hardik pandya ಬೌಲಿಂಗ್ನಲ್ಲಿ ಮಿಂಚಿನ ಪ್ರದರ್ಶನ ನೀಡಿದ್ದರು. ಎಂಟು ಓವರ್ ಬೌಲಿಂಗ್ ಮಾಡಿದ hardik pandya ಮೂವತ್ತೊಂದು ರನ್ ನೀಡಿ ಎರಡು ವಿಕೆಟ್ ಕಬಳಿಸಿದ್ದರು. hardik pandya ಕಟ್ಟಿದ ರಿಚರ್ಡ್ ಮಿಲೆ ವಾಚ್ ಕೆಲವೇ ಕೆಲವು ಕ್ರೀಡಾಪಟುಗಳ ಜೊತೆಗಿದೆ. ಈ ಪೈಕಿ ವಿರಾಟ್ ಕೊಹ್ಲಿ, ಕ್ರಿಸ್ಟಿಯಾನೋ ರೊನಾಲ್ಡೋ ಇದೇ ಮಾಡೆಲ್ ವಾಚ್ ಅನ್ನ ಬಳಸುತ್ತಾರೆ. Hollywood star Margot Robbie, Pharrell Williams ಕೂಡ ಈ ವಾಚ್ ಅನ್ನ ಹೊಂದಿದ್ದಾರೆ. F one driver Charles Leclerc, ಮಾಜಿ ಚಾಂಪಿಯನ್ ಫಿಲಿಪೆ ಮಾಸಾ ಕೂಡ ಇದೇ ಮಾದರಿ ವಾಚ್ ಅನ್ನ ಹೊಂದಿದ್ದಾರೆ.
Guarantee News, ಸುದ್ದಿ ಖಚಿತ, ನ್ಯಾಯ ನಿಶ್ಚಿತ.